ನಮಸ್ಕಾರ ಸ್ನೇಹಿತರೆ, ಬಹಳ ದಿನಗಳಿಂದ ಜಿಲ್ಲೆಯಲ್ಲಿ ಚರ್ಚೆಯಲ್ಲಿರುವ ವಿಷಯ ಅಂದರೆ ಅದು ತುಮಕೂರು ಜಿಲ್ಲೆ ಇಬ್ಬಾಗ ಆಗುತ್ತಾ, ಇಬ್ಬಾಗ ಆದರೆ ಇನ್ನೊಂದು ಜಿಲ್ಲೆಯ ಜಿಲ್ಲಾ ಕೇಂದ್ರ ಯಾವುದು ಅಂತ. ಕೆಲವರು ಮಧುಗಿರಿ ಜಿಲ್ಲಾ ಕೇಂದ್ರ ಆಗಬೇಕು ಅಂದರೆ ಇನ್ನು ಕೆಲವರು Sira ಜಿಲ್ಲಾ ಕೇಂದ್ರ ಆಗಬೇಕು ಅಂತಾರೆ. ಆಯಾ ತಾಲೂಕಿನ ಜನ ಅವರ ತಾಲೂಕನ್ನು ಸಮರ್ಥನೆ ಮಾಡಿಕೊಳ್ಳುವುದು ಸಹಜ. ಆದರೆ ವಾಸ್ತವವಾಗಿ ಜಿಲ್ಲೆ ಇಬ್ಬಾಗ ಆದರೆ ಯಾವ ನಗರ ಜಿಲ್ಲಾ ಕೇಂದ್ರ ಆಗಬೇಕು ಅಂತ ವಾಸ್ತವಿಕ ಅಂಶಗಳ ಮೇಲೆ ನೋಡೋಣ ಬನ್ನಿ. ಮೊದಲು ಒಂದು ನಗರ ಜಿಲ್ಲಾ ಕೇಂದ್ರ ಆಗಬೇಕು ಅಂದರೆ ಯಾವ ಸೌಲಭ್ಯಗಳು, ಅರ್ಹತೆಗಳು ಇರಬೇಕು ಅಂತ ಪಟ್ಟಿ ಮಾಡೋಣ. ನಂತರ ಎರಡೂ ತಾಲೂಕುಗಳನ್ನು ಹೋಲಿಕೆ ಮಾಡಿ ಯಾವ ನಗರಕ್ಕೆ ಜಿಲ್ಲಾ ಕೇಂದ್ರ ಆಗುವ ಅರ್ಹತೆ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಜನಸಂಖ್ಯೆಯಲ್ಲಿ Sira ಹಾಗೂ ಮಧುಗಿರಿಯನ್ನು ಕಂಪೇರ್ ಮಾಡಿ ನೋಡೋದಾದರೆ ಮಧುಗಿರಿ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಐವತ್ತೊಂಬತ್ತು ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ನಲವತ್ತು ಸಾವಿರ ಜನ ಮಧುಗಿರಿ ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇನ್ನು Sira ನಗರದಲ್ಲಿ ಎರಡ್ ಸಾವಿರದ ಒಂದರಲ್ಲೇ ಐವತ್ತು ಸಾವಿರ ಜನಸಂಖ್ಯೆ ದಾಟಿತ್ತು. ಎರಡ್ ಸಾವಿರದ ಹನ್ನೊಂದರ ಹೊತ್ತಿಗೆ ಐವತ್ತೇಳು ಸಾವಿರದ ಐನೂರ ಐವತ್ನಾಲ್ಕು ಇದ್ದ Sira ಜನಸಂಖ್ಯೆ ಅತ್ಯಂತ ವೇಗವಾಗಿ ಹೆಚ್ಚಾಗ್ತಾ ಇದೆ. ಪ್ರಸ್ತುತ ಎಂಬತ್ತು ಸಾವಿರ ಜನ Sira ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಂದರೆ ಮಧುಗಿರಿ ನಗರದ ಎರಡರಷ್ಟು ಜನಸಂಖ್ಯೆ Sira ನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹೋಲಿಕೆ ಮಾಡುವ ಅಗತ್ಯವೇ ಇಲ್ಲ. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಜನಸಂಖ್ಯೆ ವಿಚಾರದಲ್ಲಿ Sira ನಗರವೇ ಮುಂದೆ ಇದೆ. ಇನ್ನು ಈಗಿರುವ ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳು ಸಹ ನಗರಸಭಾ ಆಡಳಿತವನ್ನು ಹೊಂದಿವೆ. ಪುರಸಭೆ ಆಡಳಿತ ಹೊಂದಿರುವ ಯಾವುದೇ ನಗರವು ಇದುವರೆಗೂ ಜಿಲ್ಲಾ ಕೇಂದ್ರ ಆಗಿಲ್ಲ. ಮಧುಗಿರಿ ಇನ್ನೂ ಪುರಸಭಾ ಪಟ್ಟಣ ಆಗಿದೆ. Sira ಎರಡ್ ಸಾವಿರದ ಆರರಲ್ಲಿ ಪುರಸಭೆಯಿಂದ ಬದಲಾಗಿ ನಗರಸಭೆ ಆಗಿದೆ. ಮಧುಗಿರಿ ನಗರಸಭೆ ಆಗೋದಕ್ಕೆ ಇನ್ನೂ ಹದಿನೈದು ವರ್ಷಗಳಾದರೂ ಬೇಕು. ಇದರಲ್ಲೂ ಕೂಡ Sira ನಗರವೇ ಮುಂದೆ ಇದೆ. ಇನ್ನು ಭೌಗೋಳಿಕ ಸ್ಥಿತಿಯಲ್ಲಿ Sira ಹಾಗೂ ಮಧುಗಿರಿಯನ್ನು ಕಂಪೇರ್ ಮಾಡಿ ನೋಡೋದಾದ್ರೆ ಜಿಲ್ಲಾ ಕೇಂದ್ರಕ್ಕೆ ಇದು ತುಂಬಾ ಮುಖ್ಯ. ಜನರ ಓಡಾಟ ಹೆಚ್ಚಾಗುವುದರಿಂದ ನಗರ ವಿಸ್ತಾರವಾಗಿ ಬೆಳೆಯಲು ಸಾಕಷ್ಟು ಜಾಗ ಬೇಕಾಗುತ್ತೆ. ಮಧುಗಿರಿ ಬೆಟ್ಟ ಗುಡ್ಡಗಳಿಂದ ಕೂಡಿರೋದ್ರಿಂದ ನಗರ ಬೆಳೆಯೋದಕ್ಕೆ ಅವಕಾಶ ಇಲ್ಲ. ಆದರೆ Sira ಸಮತಟ್ಟಾದ ಪ್ರದೇಶದಲ್ಲಿ ಇರೋದ್ರಿಂದ ಎಲ್ಲ ದಿಕ್ಕುಗಳಲ್ಲೂ ಹರಡಿ ವಿಸ್ತಾರವಾಗಿ ಬೆಳೆಯೋದಕ್ಕೆ ಅವಕಾಶ ಇದೆ. ರಸ್ತೆ ಹಾಗೂ ಸಾರಿಗೆ. ಮಧುಗಿರಿ ತಾಲೂಕಿಗೆ ಸಂಪರ್ಕ ಮಾಡುವ ಏಕೈಕ ರಾಷ್ಟ್ರೀಯ ಹೆದ್ದಾರಿ ಅಂದರೆ ಅದು ಎನ್ ಎಚ್ ಸಿಕ್ಸ್ಟಿ ನೈನ್. ಹೊನ್ನಾವರದಿಂದ ಪ್ರಾರಂಭವಾಗಿ ಶಿವಮೊಗ್ಗ, ಬಾಣಾವರ, ಹುಳಿಯಾರು, Sira, ಮಧುಗಿರಿ, ಗೌರಿಬಿದನೂರನ್ನು ಹಾದು ಹೋಗುವ ಈ ಹೆದ್ದಾರಿ ಆಂಧ್ರ ಪ್ರದೇಶವನ್ನು ಸಂಪರ್ಕ ಮಾಡುತ್ತೆ. ಇದನ್ನು ಬಿಟ್ಟು ಯಾವುದೇ ರಾಷ್ಟ್ರೀಯ ಹೆದ್ದಾರಿಗಳು ಮಧುಗಿರಿಯನ್ನು ಸಂಪರ್ಕ ಮಾಡೋದಿಲ್ಲ. ಇನ್ನು Sira ನಗರದಲ್ಲಿ ಎರಡು ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗ್ತವೆ. ಒಂದು ಎನ್ ಎಚ್ ಫಾರ್ಟಿ ಏಟ್, ಇನ್ನೊಂದು N H sixty nine. Delhi, Mumbai, Pune, Belagavi, Hubballi, Dharwad, Chitradurga, Tumakuru, Bengaluru ಹಾಗೂ ಚೆನ್ನೈಯನ್ನು ಸಂಪರ್ಕ ಮಾಡುವ ಎನ್ ಎಚ್ ಫಾರ್ಟಿ ಏಟ್ ಹೆದ್ದಾರಿ Sira ನಗರವನ್ನು ಹಾದು ಹೋಗುತ್ತೆ. ಹಾಗೂ ಮಧುಗಿರಿಯನ್ನು ಸಂಪರ್ಕ ಮಾಡುವ ಎನ್ ಎಚ್ ಸಿಕ್ಸ್ಟಿ ನೈನ್ ಸಹ Sira ನಗರವನ್ನು ಹಾದು ಹೋಗುತ್ತೆ. ಎನ್ ಎಚ್ ಫಾರ್ಟಿ ಏಟ್ ನಂತಹ ಬೃಹತ್ ಹೆದ್ದಾರಿಯನ್ನು ಕಂಡಿರುವ Sira ಜನರಿಗೆ ಇದೂ ಕೂಡ ರಾಷ್ಟ್ರೀಯ ಹೆದ್ದಾರಿ ಎಂದು ಗೊತ್ತೇ ಇಲ್ಲ. ಒಂದು ಜಿಲ್ಲಾ ಕೇಂದ್ರದಿಂದ ಬೇರೆ ಜಿಲ್ಲಾ ಕೇಂದ್ರಗಳಿಗೆ ಹೋಗಲು ಸುಸಜ್ಜಿತ ರಸ್ತೆಗಳ ಅವಶ್ಯಕತೆ ಇದೆ. Sira ನಗರದ ಅಕ್ಕಪಕ್ಕದ ಜಿಲ್ಲಾ ಕೇಂದ್ರಗಳಾದ ತುಮಕೂರು, Chitradurga, ಹಾಗೂ ರಾಜಧಾನಿ ಬೆಂಗಳೂರಿಗೆ ಹೋಗಲು ವಿಶಾಲ ರಸ್ತೆಗಳ ಸಂಪರ್ಕ ಇದೆ. ಆದರೆ ಮಧುಗಿರಿಯಿಂದ ಬೇರೆ ಜಿಲ್ಲಾ ಕೇಂದ್ರಗಳಿಗೆ ಹೋಗಲು ರಾಷ್ಟ್ರೀಯ ಹೆದ್ದಾರಿಯ ಸಂಪರ್ಕ ಇಲ್ಲ. ತುಮಕೂರಿಗೆ ಹಾಗೂ ಬೆಂಗಳೂರಿಗೆ ಹೋಗಲು ಕೊರಟಗೆರೆ ಮಾರ್ಗದ ರಾಜ್ಯ ಹೆದ್ದಾರಿಯಲ್ಲೇ ಹಾದು ಹೋಗಬೇಕು. ಇನ್ನು ತುಮಕೂರನ್ನು ಬಿಟ್ಟರೆ ಅತಿ ಹೆಚ್ಚು ಬಸ್ ಸಂಚಾರ ಮಾಡುವ ನಗರ ಅಂದರೆ ಅದು Sira ನಗರ. ಸಿರಾದಿಂದ ಎಲ್ಲಾ ಪ್ರಮುಖ ನಗರಗಳಿಗೂ ಹತ್ತು ನಿಮಿಷಕ್ಕೊಂದು ಬಸ್ಸು ಇದೆ. ಮಧುಗಿರಿಯವರು ಎಲ್ಲಿಗಾದರೂ ಹೋಗಬೇಕು ಅಂದರೆ Sira ನಗರಕ್ಕೆ ಬಂದೇ ಹೋಗಬೇಕು. ನೀರಿನ ಸಂಪರ್ಕ. ಸಿರಾದಲ್ಲಿ ದೊಡ್ಡಕೆರೆ ಹಾಗೂ ಚಿಕ್ಕಕೆರೆ, ಹತ್ತಿರದಲ್ಲೇ ಮದಲೂರು ಹಾಗೂ ಕಳ್ಳಂಬೆಳ್ಳ ಕೆರೆಗಳು ಇದ್ದಾವೆ. ಹೇಮಾವತಿ ನೀರಿನ ಸಂಪರ್ಕವೂ ಸಹ Sira ನಗರಕ್ಕೆ ಇದೆ. ಜಿಲ್ಲಾ ಕೇಂದ್ರ ಆದರೆ ಯಾವುದೇ ನೀರಿನ ಅಭಾವ ಇರೋದಿಲ್ಲ. ಮಧುಗಿರಿ ನಗರದಲ್ಲಿ ಯಾವುದೇ ಕೆರೆಗಳು ಇಲ್ಲ. ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬಿಜಾವರದ ಕೆರೆ ಇದೆ. ಜಿಲ್ಲಾ ಕೇಂದ್ರ ಆದರೆ ನೀರಿನ ಅಭಾವ ಉಂಟಾಗಬಹುದು. ಆಸ್ಪತ್ರೆ ಸೌಲಭ್ಯ. ಎರಡೂ ತಾಲೂಕಿನಲ್ಲೂ ಸಹ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗಳು ಇದ್ದಾವೆ. ಆದರೆ ಸಿರಾನಗರದಲ್ಲಿ ವಿಶೇಷವಾಗಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದೆ. ಹೆಚ್ಚಿನ ಚಿಕಿತ್ಸೆ ಬೇಕಾದ ಸಂದರ್ಭ ಬಂದಲ್ಲಿ ಉತ್ತಮ ರಸ್ತೆಗಳು ಇರುವುದರಿಂದ ಒಂದು ಎರಡು ಗಂಟೆಗಳಲ್ಲೇ ತುಮಕೂರಿಗೆ ಹಾಗೂ ಬೆಂಗಳೂರಿಗೆ ಹೋಗಬಹುದು. ಐತಿಹಾಸಿಕ ಮಹತ್ವ. ಎರಡೂ ತಾಲೂಕುಗಳು ಸಹ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿವೆ. ಎರಡೂ ಕಡೆ ವಿಜಯನಗರದ ಅಧೀನದಲ್ಲಿ ಅನೇಕ ಪಾಳೆಗಾರರು ಆಳಿ ಕೋಟೆಗಳನ್ನು ಕಟ್ಟಿದ್ದಾರೆ. ಬಿಜಾಪುರ ಸುಲ್ತಾನರ ಹಾಗೂ ಮೊಘಲರ ಕಾಲದಲ್ಲಿ Sira ನಗರಕ್ಕೆ ವಿಶೇಷ ಸ್ಥಾನಮಾನಗಳು ದೊರಕಿವೆ. ಈಗ ತಾಲೂಕು ಕೇಂದ್ರ ಆಗಿರುವ Sira ನಗರ ಮೊಘಲರ ಕಾಲದಲ್ಲಿ ಒಂದು ರಾಜ್ಯವೇ ಆಗಿತ್ತು. ಮಧುಗಿರಿಯೂ ಸಹ Sira ರಾಜ್ಯದ ಅಧೀನದಲ್ಲಿ ಇತ್ತು. ಮಧುಗಿರಿ ಅಷ್ಟೇ ಅಲ್ಲದೆ Chitradurga, ತುಮಕೂರು, ಬೆಂಗಳೂರು, ಚಿಕ್ಕಬಳ್ಳಾಪುರ, ಕೋಲಾರ, ಹೊಸಕೋಟೆಗಳು ಸಹ Sira ರಾಜ್ಯದ ಅಧೀನದಲ್ಲಿ ಇದ್ವು. ಶಿಕ್ಷಣ ಹಾಗೂ ಉದ್ಯೋಗ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ನಿಜ, ಆದರೆ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳು ಇರುವುದು Sira ನಗರದಲ್ಲಿ. ಕೇವಲ Sira ನಗರದಲ್ಲಿ ಒಂದೇ ಎಪ್ಪತ್ತಕ್ಕೂ ಹೆಚ್ಚು ಶಾಲೆಗಳು ಇವೆ. ಮಧುಗಿರಿಯಲ್ಲಿ ಮೂವತ್ತು ಶಾಲೆಗಳು ಇವೆ. ಇನ್ನು ಎರಡೂ ನಗರದಲ್ಲಿ ಸಹ ಇಂಡಸ್ಟ್ರಿಯಲ್ ಏರಿಯಾಗಳು ಸಹ ಇವೆ. ಆದರೆ ಹೆಚ್ಚಿನ ಇಂಡಸ್ಟ್ರಿಗಳು ಇರುವುದು Sira ನಗರದಲ್ಲಿ. ಸಾವಿರಾರು ಜನರಿಗೆ ಇಲ್ಲಿ ಉದ್ಯೋಗ ಸಿಕ್ಕಿದೆ. ಇನ್ನು ಹೊಸ ಹೊಸ ಕಂಪನಿಗಳು ಇಲ್ಲಿ ಬರ್ತಾನೆ ಇವೆ. ಮಧುಗಿರಿಯಿಂದ ಸಾರಿಗೆ ವ್ಯವಸ್ಥೆ ಕಷ್ಟ ಆಗಿರುವುದರಿಂದ ಇಲ್ಲಿ ಹೊಸ ಇಂಡಸ್ಟ್ರಿಗಳು ಬರುವುದು ತುಂಬಾ ವಿರಳ. ಹೆಚ್ಚಿನ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗೆ ಎಲ್ಲಾ ಬಗೆಯ ಸೌಕರ್ಯಗಳಲ್ಲೂ ಅರ್ಹತೆಗಳಲ್ಲೂ Sira ನಗರವೇ ಮುಂದೆ ಇದೆ. ಕೆಲವು ಸರ್ಕಾರಿ ಕಚೇರಿಗಳು ಇವೆ ಎಂದ ಮಾತ್ರಕ್ಕೆ ಮಧುಗಿರಿಯನ್ನು ಜಿಲ್ಲೆ ಮಾಡುವುದು ಸರಿಯಲ್ಲ. ಜನರಿಗೆ ಮುಖ್ಯವಾಗಿ ಉತ್ತಮ ರಸ್ತೆಗಳು, ಶಾಲೆಗಳು, ಆಸ್ಪತ್ರೆಗಳು, ಉದ್ಯೋಗಗಳು ಬೇಕು. ಆರ್ ಟಿ ಒ ಹಾಗೂ ಶಿಕ್ಷಣ ಇಲಾಖೆಯ ಕಚೇರಿಗಳು ಜನರಿಗೆ ಅತ್ಯವಶ್ಯಕವಾದ ಅಂಶಗಳೇನಲ್ಲ. ಅಂತಹ ಅವಶ್ಯಕ ಅಂಶಗಳು ಇರುವುದು Sira ನಗರದಲ್ಲಿ. ಒಂದು ಕಾಲದಲ್ಲಿ ರಾಜ್ಯದ ರಾಜಧಾನಿಯೇ ಆಗಿದ್ದ Sira ನಗರವನ್ನು ಜಿಲ್ಲೆ ಮಾಡಲು ಹೆಚ್ಚು ಯೋಚಿಸಬೇಕಾಗಿಲ್ಲ. ವಿಡಿಯೋ ನೋಡ್ತಾ ಇರೋರು ನಿಮಗೆ ಯಾವ ನಗರ ಜಿಲ್ಲಾ ಕೇಂದ್ರ ಆಗಬೇಕು ಅಂತ ಕಮೆಂಟ್ ಮಾಡಿ. Sira ಜಿಲ್ಲೆಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ.